ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ First Eye TV news. Magadi ಶಾಸಕ hc Balakrishna ಕುಟುಂಬದ ವಿರುದ್ಧ ಭೂ ಕಬಳಿಕೆ ಆರೋಪ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರು. ಹೌದು, ಇತ್ತೀಚಿನ ದಿನಗಳಲ್ಲಿ ಭೂಮಾಫಿಯಾ ಅನ್ನೋದು ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಎಷ್ಟರ ಮಟ್ಟಕ್ಕೆ ಅಂತ ಅಂದ್ರೆ, ಪ್ರಭಾವಿಗಳು ತನ್ನ ಪ್ರಭಾವವನ್ನ ಬೀರಿ ಎಲ್ಲೊಂದು ಕಡೆ ಸರ್ಕಾರ ಜಾಗಗಳನ್ನ ತಮ್ಮದು ಅನ್ನುವಂತೆ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಸರ್ಕಾರದ ಜಾಗಗಳನ್ನ ಪ್ರಭಾವಿಗಳ ಹೆಸರಿಗೆ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಈ ಒಂದು ಸ್ಟೋರಿಯಿಂದ ಹುಟ್ಟೋದಕ್ಕೆ ಶುರು ಮಾಡುತ್ತೆ. ಯಾಕೆ ಅಂತಂದ್ರೆ, Magadi ಶಾಸಕ hc Balakrishna ಅವರ ಕುಟುಂಬದ ಒಂದು ಹೆಸರು ಈ ಭೂಮಾಫಿಯಾದಲ್ಲಿ ಕೇಳಿ ಬರ್ತಾ ಇದೆ. ಅಂಥದ್ದೊಂದು ಸುದ್ದಿಯನ್ನ ಇವತ್ತು ನಿಮ್ಮ ಫಸ್ಟ್ I TV news ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ, ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಹೌದು, Magadi ಶಾಸಕರೇನಿದ್ದಾರೆ hc Balakrishna ಅವರು, ಅವರ ಪತ್ನಿಯಾದಂತಹ HC Radha ಅವರಿದ್ದಾರೆ. ಅವರು ಅಕ್ರಮವಾಗಿ ದಾಖಲೆಗಳನ್ನ ತಯಾರು ಮಾಡಿಕೊಂಡು ಸರ್ವೆ ನಂಬರ್ 236 ಏನಿದೆ ಅದು ಎಲ್ಲಿ ಬರೋದು ಅಂತಂದ್ರೆ ಬೆಂಗಳೂರು ದಕ್ಷಿಣ ತಾವರೆಕೆರೆ ಕುರುಬರಹಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂತಹ ಜಾಗದ ಸರ್ವೆ ನಂಬರ್ ಏನಿದೆ 236. ಈ ಜಾಗ ಬಂದ್ಬಿಟ್ಟು ನೀಲಮ್ಮ ಎನ್ನುವವರಿಗೆ ಗ್ರಾಂಟ್ ಆಗಿರುವಂತಹ ಜಾಗ. ಈ ಜಾಗವನ್ನ ಒಂದು ಸರ್ಕಾರದವರು ಗ್ರಾಂಟ್ ಮಾಡಿರ್ತಾರೆ ನೀಲಮ್ಮ ಅನ್ನೋರಿಗೆ. ಆ ಜಾಗವನ್ನ ಶಾಸಕ ಬಾಲಕೃಷ್ಣ ಅವರ ಪತ್ನಿ 3 ಎಕರೆ ಜಾಗನ ಕ್ರಯ ಮಾಡ್ಕೊಂಡಿರ್ತಾರೆ. ಇದು ಕ್ರಯವಾಗಿರ್ತಕ್ಕಂಥ ದಿನಾಂಕ ಬಂದ್ಬಿಟ್ಟು 19/4/2025. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವತ್ತು ಕ್ರಯ ಆಗಿರುತ್ತೆ ಅಂದ್ರೆ 19/4/2025. ಆದ್ರೆ ಸೇಲ್ ಡೀಡ್ ಪತ್ರದಲ್ಲಿ ಏನಿರುತ್ತೆ, ನೀಲಮ್ಮನವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂಥ ದಿನಾಂಕ 3/4/2025. 3/4/2025. ಈ ದಿನದ ಪ್ರಕಾರ ನೀಲಮ್ಮನವರ ವಯಸ್ಸು 74 ವರ್ಷ ಅಂತ ದಾಖಲಾಗಿದೆ ಕ್ರಯಪತ್ರದಲ್ಲಿ. ಇದಿಷ್ಟು ಒಂದು ಕಡೆ ಆದ್ರೆ, ಯಾಕೆ ಇದಿಷ್ಟು ಅಂಶಗಳನ್ನ ನಾನು ನಿಮ್ಮ ಮುಂದೆ ಇಷ್ಟು ಒತ್ತಿ ಒತ್ತಿ ಹೇಳುತ್ತಿದ್ದೀನಿ ಅಂದ್ರೆ, ಅಸಲಿ ಸತ್ಯಾಂಶದ ಮುಖಗಳು ಇದೀಗ ಪರಿಚಯ ಆಗುತ್ತೆ. ಯಾವ ರೀತಿ ಅಂತ ಅಂದ್ರೆ, 29/10/1960, ನೆನ್ಪಿಟ್ಕೊಳ್ಳಿ ಡೇಟನ್ನ, 29/10/1960 ಅಂದಿನ ದಿನ ನೀಲಮ್ಮ ಅನ್ನೋರ್ಗೆ ಆಗಿನ ಜಿಲ್ಲಾಧಿಕಾರಿಗಳು ಈ ಒಂದು ಜಾಗವನ್ನ ಗ್ರಾಂಟ್ ಮಾಡಿರ್ತಾರೆ. ಅಂದ್ರೆ ಈಗ ನೀಲಮ್ಮ ವಯಸ್ಸು 74 ಅಂದ್ರೆ 1960ರಲ್ಲಿ ಅವರ ವಯಸ್ಸೆಷ್ಟು? ಒಮ್ಮೆ ಯೋಚನೆ ಮಾಡಿ.
ನೀಲಮ್ಮನವರ ವಯಸ್ಸು 2025ರಲ್ಲಿ 74 ಅಂದ್ರೆ 1960ರಲ್ಲಿ ಎಷ್ಟಿರುತ್ತೆ ಲೆಕ್ಕ ಹಾಕಿ ನೋಡುವಾಗ ಗೊತ್ತಾಗುತ್ತೆ, 9 ವರ್ಷ ಆಗಿರುತ್ತೆ ಅಂತ. ಇಲ್ಲಿ ಗಮನ ಹರಿಸ್ಬೇಕು ನಾವು, ಇಲ್ಲಿ ಗಮನ ಹರಿಸ್ಬೇಕು. ಯಾಕೆ ಈ ವಿಚಾರ ಅಂದ್ರೆ, 9 ವರ್ಷಕ್ಕೆ ಸರ್ಕಾರಿ ಜಾಗ ಯಾವ ರೀತಿ ಗ್ರಾಂಟ್ ಆಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಎಸ್, ಇದೇ ಎಕ್ಸಾಕ್ಟ್ಲಿ ಮ್ಯಾಟ್ರ್. ನಮ್ಮ ಕಾನೂನು ಏನು ಹೇಳುತ್ತೆ? ಕಾನೂನಿನ ನಿಯಮದ ಪ್ರಕಾರ ಒಂದು ಭೂಮಿಯನ್ನ ಸರ್ಕಾರ ಗ್ರಾಂಟ್ ಮಾಡಬೇಕಾದ್ರೆ ಅವರು ಮೊದಲು ಭೂಮಿಯಲ್ಲಿ ವಾಸವಿರಬೇಕು, ಅವರ ಸ್ವಾಧೀನದಲ್ಲಿ ಆ ಭೂಮಿ ಇರಬೇಕು, ಅಥವಾ ಆ ಭೂಮಿಯಲ್ಲಿ ಅವರು ಉಳುಮೆಯನ್ನ ಮಾಡ್ತಾ ಇರಬೇಕು ಅಂತ ಕಾನೂನಿನ ನಿಯಮಗಳಿದೆ. ಆದರೂ ಕೂಡ 9ನೇ ವರ್ಷಕ್ಕೆ ಸರ್ಕಾರಿ ಜಾಗ ಅವರ ಹೆಸರಿಗೆ ಗ್ರಾಂಟ್ ಆಗುತ್ತೆ ಅಂತಂದ್ರೆ ವಾ, ಯಾವ ರೀತಿಯ ಗ್ರಾಂಟ್ ಆಗುತ್ತೆ? ಒಂದು 5 ವರ್ಷ ಉಳುಮೆ ಮಾಡಿರ್ಬೇಕು. ಅಂದ್ರೆ ಹುಟ್ಟಾನೆ ಉಳುಮೆ ಮಾಡ್ಬಿಟ್ಟಿದ್ರ ನೀಲಮ್ಮ ಅವರು? 1960ರಲ್ಲಿ ಸರ್ಕಾರದಿಂದ ಗ್ರಾಂಟ್ ಆಗುತ್ತೆ, ಈಗ ಅವ್ರಿಗೆ 74 ವರ್ಷ 2025ರಲ್ಲಿ. ಅಂದ್ರೆ 1960ರಲ್ಲಿ ನೀಲಮ್ಮ ಅವರ ವಯಸ್ಸು 9. ಇದೇ ಹೇಳುತ್ತೆ ಈ ಒಂದು ಕ್ರಯ ಯಾವ ರೀತಿ ಆಗಿದೆ. ಸೇಲ್ ಡೀಡ್ನಲ್ಲಿ ಇರ್ತಕ್ಕಂತಹ ಸಂಖ್ಯೆಗಳೇನಿದೆ ಆ ಸಂಖ್ಯೆಗಳು ಹೇಳುತ್ತೆ ಇಲ್ಲಿ ಕಾನೂನಿನ ನಿಯಮಗಳನ್ನ ಗಾಳಿಗೆ ತೂರಿರೋದು ಪಕ್ಕ ಆಗುತ್ತೆ. ಜಗಜ್ಜಾಹೀರಾಗಿದೆ ಇಲ್ಲಿ ಕಾನೂನಿನ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ. ಪ್ರಭಾವಿಗಳ ಒಂದು ಪ್ರಭಾವವನ್ನ ಬೀರಿ ಪ್ರಭಾವಿಗಳು ಅಧಿಕಾರಿಗಳನ್ನ ದುರುಪಯೋಗ ಪಡಿಸಿಕೊಂಡು ತುಂಬಾ ದೊಡ್ಡ ಮಟ್ಟಕ್ಕೆ ಭೂ ಕಬಳಿಕೆಯನ್ನ ಮಾಡಿಕೊಂಡಿದ್ದಾರೆ. 3 ಎಕರೆ ಭೂಮಿ ಇದು 236ರ ಸರ್ವೆ ನಂಬರ್ ಕಥೆಯಾದ್ರೆ, ಇನ್ನು 1 ಎಕರೆ ಇರ್ತಕ್ಕಂತಹ ಸರ್ವೆ ನಂಬರ್ 235ರ ಕತೆ ಕೂಡ ಅದೇ ತರ ಇದೆ. ಅದು ಕೂಡ ಅಕ್ರಮದ ಮತ್ತೊಂದು ಕರಾಳ ಮುಖವನ್ನ ಬಿಚ್ಚಿಡುತ್ತೆ. ಹೌದು, 235ರ ಸರ್ವೆ ನಂಬರ್ ಬಂದು ನಾಗಮ್ಮ ಅನ್ನೋರ್ಗೆ ಗ್ರಾಂಟ್ ಆಗಿರುತ್ತೆ. ಅಂದ್ರೆ ನಾಗಮ್ಮ ಅವರಿಂದ ರಾಧಾ ಬಾಲಕೃಷ್ಣ ಏನಿದ್ದಾರೆ, ರಾಧಾ ಬಾಲಕೃಷ್ಣ HC ರವರು 3/4/2025ರಂದು ಖರೀದಿ ಮಾಡಿರ್ತಾರೆ. ಅಂದ್ರೆ ಅವರ ಹೆಸರಿಗೆ ಕ್ರಯವಾಗಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ನಾಗಮ್ಮ ಎಂಬುವವರ ವಯಸ್ಸು 74 ಆಗಿರುತ್ತೆ. 236ರ ಸರ್ವೆ ನಂಬರ್ ನೀಲಮ್ಮ ಅವರ ವಯಸ್ಸು 74, ಸರ್ವೆ ನಂಬರ್ 235ರ ಏನು 35 ಗ್ರಾಂಟ್ ಆಗಿತ್ತಲ್ಲ ನಾಗಮ್ಮ ಎನ್ನೋರ್ಗೆ, ಅವರ ವಯಸ್ಸು 74. ಆದ್ರೆ ಈ ಜಾಗ ನಾಗಮ್ಮಗೆ ಅಂದಿನ ಜಿಲ್ಲಾಧಿಕಾರಿಗಳು same to same story, same to same ಅಂದಿನ ಜಿಲ್ಲಾಧಿಕಾರಿಗಳು ಗ್ರಾಂಟ್ ಮಾಡಿರ್ತಕ್ಕಂಥ ದಿನಾಂಕ 29/10/1960. ಹಾಗಾದ್ರೆ ನಾಗಮ್ಮಗೆ ಸರ್ಕಾರಿ ಜಾಗ ಗ್ರಾಂಟ್ ಆದಾಗ ಅವರ ವಯಸ್ಸು ಕೂಡ ಕೇವಲ 9 ವರ್ಷ. ಇತ್ತೀಚಿನ ದಿನಗಳಲ್ಲಿ 10, 15, 20 ವರ್ಷಗಳಿಂದ ಸರ್ಕಾರದ ಜಾಗಗಳಲ್ಲಿ ದುಡ್ಡನ್ನ ಕಟ್ಕೊಂಡು ಉಳುಮೆ ಮಾಡ್ತಕ್ಕಂಥ ಜನ ಇದ್ದಾರೆ, ತೆರಿಗೆ ಕಟ್ಕೊಂಡು, ಆಯ್ತಾ? ಅಂಥವರಿಗೆ ಇದುವರೆಗೂ ಕೂಡ ಅಜ್ಜ, ಅಪ್ಪ, ಈಗ ಮಗ ಉಳುಮೆ ಮಾಡ್ತಾ ಇದ್ರು ಕೂಡ ಸರ್ಕಾರದ ಜಾಗಗಳಲ್ಲಿ ಇದುವರೆಗೂ ಕೂಡ ಅವರ ಹೆಸರಿಗೆ ಜಾಗಗಳಾಗಿಲ್ಲ. ಅಂಥದ್ರಲ್ಲಿ 9 ವರ್ಷ ಇರಬೇಕಾದ್ರೆ 9 ವರ್ಷದ ಹುಡುಗಿಗೆ ಸರ್ಕಾರದ ಜಾಗ ಗ್ರಾಂಟ್ ಆಗುತ್ತೆ ಅಂದ್ರೆ ನಾಚಿಕೆ ಆಗಲ್ವಾ? ಇದು ತಮಾಷೆ ಅನ್ಸಲ್ವಾ? ಜನ ಸೇವೆ ಮಾಡ್ತೀನಿ ಅಂತ ಬರ್ತಕ್ಕಂಥ ನಮ್ಮ ಜನನಾಯಕರು ಜನ ಸೇವೆ ಮಾಡ್ತಿದಾರ? ಇಲ್ಲ, ಸರ್ಕಾರದ ಜಾಗಗಳನ್ನ ನುಂಗಿ ನೀರು ಕುಡಿತಿದ್ದಾರೆ. ಈಗ ಆಡಳಿತದಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಇಲ್ಲಿ ತಪ್ಪು ಮಾಡಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಶಾಸಕರ ಮೇಲೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ Magadi ಶಾಸಕರಾದಂಥ hc Balakrishna ಅವರು ಇದಕ್ಕೆ ಏನು ಉತ್ತರ ಕೊಡ್ತಾರೆ? ಇದನ್ನ ಕ್ರಯ ಮಾಡಿಕೊಟ್ಟಂತ ಅಧಿಕಾರಿಗಳೇನು ಉತ್ತರ ಕೊಡ್ತಾರೆ ಇದಕ್ಕೆ? ಇನ್ನು ಇವೆರಡೇ ಸರ್ವೆ ನಂಬರ್ಗಳ ಕಥೆಯಲ್ಲ, ಸರ್ವೆ ನಂಬರ್ 234ರ ಕತೆ ಕೂಡ ಸೇಮ್ ಎಕ್ಸಾಕ್ಟ್ ಇದೇ ತರ ಇದೆ. ಸರ್ವೆ ನಂಬರ್ 234ರ ಜಾಗ ಏನಿದೆ, ಆ ಜಾಗ ಬಂದ್ಬಿಟ್ಟು ಗಂಗೂಬಾಯ್ ಅನ್ನೋರ್ಗೆ ಗ್ರಾಂಟ್ ಆಗಿರುತ್ತೆ. ಇಲ್ಲಿ ಇದು ಇಂಟ್ರೆಸ್ಟಿಂಗ್ ಅಂದ್ರೂ ಕೂಡ ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಆ ಜಾಗನ ರಾಧಾ ಬಾಲಕೃಷ್ಣ ಅವರು ಖರೀದಿ ಮಾಡ್ತಾರೆ, ಅವರಿಗೆ ಹೆಸರಿಗೆ ಕ್ರಯ ಆಗುತ್ತೆ. ಕ್ರಯದ ದಿನಾಂಕ ಕೂಡ ಬಂದು 3/4/2025. ಇಲ್ಲಿ ಇಂಟ್ರೆಸ್ಟಿಂಗ್ ಮತ್ತೊಂದು, ಏನು ಸರ್ಕಾರ ಗ್ರಾಂಟ್ ಮಾಡಿರ್ತಲ್ಲ ಗಂಗಾಬಾಯಿ, ಅವರ ವಯಸ್ಸು 79 2025ರಲ್ಲಿ, ಅಂದ್ರೆ ಈ ವರ್ಷ. ಇವರಿಗೆ ಸರ್ಕಾರದಿಂದ ಜಾಗ ಗ್ರಾಂಟ್ ಆಗಿದ್ದು ಬಂದು ಯಾವ ವರ್ಷ ಅಂದ್ರೆ ಸೇಮ್ 29/10/1960. ಇಲ್ಲಿ ನೋಡಿದ್ರೆ 2025ರಲ್ಲಿ ಗಂಗೂಬಾಯಿಗೆ 79 ವರ್ಷ ಅಂದ್ರೆ 1960ರಲ್ಲಿ ಗಂಗೂಬಾಯಿಗೆ 14 ವರ್ಷ ವಯಸ್ಸಾಗಿರುತ್ತೆ. 14 ವರ್ಷ ವಯಸ್ಸಿಗೆ ಇವರು ಸರ್ಕಾರದ ಜಾಗವನ್ನ ಗ್ರಾಂಟ್ ಮಾಡ್ಕೊಂಡಿದ್ದಾರೆ, ಸರ್ಕಾರದ ಜಾಗ ಗ್ರಾಂಟ್ ಆಗಿದೆ ಅವರಿಗೆ ಅಂತ ಹೇಳ್ತಾರೆ. ಅಂದ್ರೆ ಕ್ರಯ ಮಾಡದಂತ ಸಂದರ್ಭದಲ್ಲಿ ಸೇಲ್ಡಿಡ್ಡು ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಏನ್ ಹೇಳಕ್ ಕೊಟ್ಟಿದ್ದಾರೆ ಜನಕ್ಕೆ ಇವರು? ಅದ್ರಲ್ಲೂ ಕೂಡ ಪ್ರಮುಖವಾಗಿ ರಾಜ್ಯದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ dk Shivakumar ಏನಿದ್ದಾರೆ, ಅವರ ಆಪ್ತರು, ತುಂಬಾ ತುಂಬಾ ಆಪ್ತರು ಮೊನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, dk Shivakumar ಕೂಡ ಮುಖ್ಯಮಂತ್ರಿ ಆಗಬೇಕು, ಯಾಕಾಗಬಾರ್ದು ಅಂತ. ಮತ್ತಷ್ಟು ಪ್ರಭಾವವನ್ನ ಬೀರಿ ಸರ್ಕಾರಿ ಜಾಗವನ್ನ ನುಂಗೋದಕ್ಕ ಅನ್ನೋ ಪ್ರಶ್ನೆ ಹುಟ್ಟುತ್ತೆ ರೀ. hc Balakrishna ಅವರ ಸ್ಟೇಟ್ಮೆಂಟ್ಗಳು, ಈ ಡಾಕ್ಯುಮೆಂಟ್ ದಾಖಲಾತಿಗಳನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಇದೆಲ್ಲ ಕತೆಗಳನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಬೇಲಿನೇ ಎದ್ದು ಹೊಲ ಮೇದಂತಿದೆ. ಬೇಲಿ ಏನಿದೆ ಆ ಬೇಲಿ ಎದ್ದು ಹೊಲ ಮೇಯುತ್ತೆ ಅಂತಾರಲ್ಲ, ಆ ತರ ಇದೆ ಕತೆ. ನಿಜಕ್ಕೂ ಇದು ಶೇಮ್ಲೆಸ್ ಅನ್ಸಲ್ವಾ ಇಂಥವ್ರಿಗೆ? ಯಾಕ್ರಿ ಬೇಕು ಜನಸೇವೆ ಅಂತ ಬಂದು ಸರ್ಕಾರದ ಜಾಗವನ್ನ ನುಂಗಿ ನುಂಗಿ ನೀರು ಕುಡಿಯುವಂತ ಕೆಲಸ? ಹೆಂಡತಿಯ ಬೇನಾಮಿ ಹೆಸರಲ್ಲಿ 1960ರಲ್ಲಿ 14 ವರ್ಷ ಆದಂತಹ ಗಂಗೂಬಾಯಿ ಅವರಿಗೆ ಸರ್ಕಾರದ ಒಂದು ಜಾಗ ಗ್ರಾಂಟ್ ಆಗುತ್ತೆ. ಅದಾದ ಮೇಲೆ ಈ ಸರ್ವೆ ನಂಬರ್ 236ರ ಜಾಗ ಏನು ನೀಲಮ್ಮ ಅನ್ನೋರಿಗೆ ಸರ್ಕಾರದಿಂದ ಗ್ರಾಂಟ್ ಆಗುತ್ತೆ. ಅವ್ರಿಗೆ 9 ವರ್ಷ, 9 ವರ್ಷಕ್ಕೆ ಸರ್ಕಾರದ ಒಂದು ಜಾಗ ಗ್ರಾಂಟ್ ಆಗುತ್ತೆ ಅಂದ್ರೆ ನಂಬೋ ಮಾತೇನ್ರಿ ಇದು? ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ? ಇನ್ನಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸ್ತಾರ? ಇಲ್ಲ ಪ್ರಭಾವಿಗಳು ಪ್ರಭಾವ ಬೀರ್ತಾರೆ ಅಂತ ನಿದ್ದೆಗೆ ಜಾರಿದವರಂತೆ ನಟನೆ ಮಾಡ್ತಾರ? ಖಂಡಿತ ಕಾದು ನೋಡಬೇಕು. ಇನ್ಮೇಲಾದ್ರೂ ಕೂಡ ಜನಸೇವೆಗಂತ ಬಂದು ನಿಜವಾಗ್ಲೂ ಕೂಡ ಜನಸೇವೆ ಮಾಡ್ತಾರಾ ನಮ್ಮ ಜನನಾಯಕರು ಅನ್ನೋದನ್ನು ಸಹ ಕಾದು ನೋಡಬೇಕು. ಇದು ಒಂದು ಸಂಚಿಕೆ ಅಷ್ಟೇ. ಇಂಥದ್ದೇ ಮತ್ತೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಫಸ್ಟ್ I TV news. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್.